ಆ ಹೊತ್ತಿಗಾಗಲೇ ಶಾಲೆಯ ಸಂಜೆ ಗಂಟೆ ಬಾರಿಸಿತ್ತು. ಅರು, ಏನಿಬ್ಬರು ಗಾಢವಾದ ಚರ್ಚೆಯಲ್ಲಿ ಮುಳುಗಿದ್ದೀರಾ? ಟೈಮ್ ಆಯಿತು, ನಡಿ ಹೊರಡೋಣ ಎಂದಳು ಸ್ಟಾಫ್ ರೂಮಿಗೆ ಬಂದ ಸುಚಿತ್ರ. ನೀವು ಹೊರಡಿ, ನಾಳೆ ಮಾತನಾಡೋಣ ಎಂದ ಅಭಿಲಾಷನ ಮಾತಿಗೆ ತಲೆಯಾಡಿಸಿದಳು ಅರುಂಧತಿ. ಬಸ್ಸಿನಲ್ಲಿ ಕಿಟಕಿಯ ಪಕ್ಕದ ಸೀಟಿಗೆ ಒರಗಿ ಕೂತವಳ ಮನಸ್ಸಿನಲ್ಲಿ ಹೇಳಿಕೊಳ್ಳಲಾಗದಂತಹ ಕಳವಳ, ಏನೋ ಚಿಂತೆ. ಅರು, ಇವತ್ತು ವೆದರ್ ಚೆನ್ನಾಗಿದೆ ಅಲ್ವಾ ಎಂದು ಕೇಳಿದ ಸುಚಿತ್ರಾಳ ಪ್ರಶ್ನೆಗೆ ಏನು ಉತ್ತರಿಸಲಿಲ್ಲ ಅರುಂಧತಿ. ಅರು, ಏನು ಯೋಚನೆ ಮಾಡ್ತಾ ಇದೀಯಾ? ಮತ್ತೆ ಅರುಂಧತಿಯನ್ನು ಕರೆದು ಕೇಳಿದಳು ಸುಚಿತ್ರ. ಏನಿಲ್ಲ, ಹೀಗೆ ಸುಮ್ಮನೆ. ಮನಸ್ಸಲ್ಲೇನೋ ಇಟ್ಕೊಂಡು ಇನ್ನೇನೋ ಮಾಡೋದಕ್ಕೆ ಹೋದರೆ ಹೀಗೆ ಆಗೋದು ಎಂದ ಸುಚಿತ್ರಾಳನ್ನೇ ನೋಡಿದಳು ಅರುಂಧತಿ. ಯಾಕೆ ಒಪ್ಪಿಕೊಂಡೆ ಶಿವಾನಂದನನ್ನು ಮದುವೆಯಾಗಲು? ನಾನು ಚಿಕ್ಕಮ್ಮನ ಮಗನ ಮದುವೆಗೆಂದು ಧಾರವಾಡಕ್ಕೆ ಒಂದಷ್ಟು ದಿನ ರಜೆ ಹಾಕಿ ಹೋಗಿ ಬರುವುದರೊಳಗೆ ಏನೆಲ್ಲ ಆಗಿ ಹೋಯಿತೆ ನಿನ್ನ ನಿಶ್ಚಿತಾರ್ಥ, ಅದು ಆ ಶಿವಾನಂದ್ ಜೊತೆಗೆ. ಇಲ್ಲಿಗೆ ಬಂದ ಮೇಲೆಯೇ ನನಗೆ ವಿಷಯ ಗೊತ್ತಾಗಿದ್ದು. I was shocked ಈ ವಿಷಯ ಕೇಳಿ. ಪರಿಸ್ಥಿತಿ ಹಾಗಿತ್ತು ಸುಚಿ. ಯಾವ ಪರಿಸ್ಥಿತಿಯರು? ನೀನು ಅಭಿಲಾಷನನ್ನು ಇಷ್ಟಪಡುತ್ತಿರುವ ವಿಷಯ ನನಗೆ ಗೊತ್ತು. ಹಾಗಿರುವಾಗ ಶಿವಾನಂದನನ್ನು ನಾನು ಅಭಿಲಾಷ್. ನೀನೇನು ಹೇಳಬೇಡ ಅರು, ನನಗೆಲ್ಲ ಗೊತ್ತು. ಬಾಲ್ಯದ ಗೆಳತಿಯರು ನಾವು. ನಿನ್ನ ಬಗ್ಗೆ ಅಷ್ಟು ಅರ್ಥ ಮಾಡಿಕೊಳ್ಳಲಾರೆ ನಾನು ಅಂದುಕೊಂಡಿದ್ಯಾ? ನೀನು ಯಾವ ಹುಡುಗರ ಜೊತೆಗೂ ಹೆಚ್ಚಾಗಿ ಸ್ನೇಹ ಸಲಿಗೆ ಮಾಡಿದವಳೇ ಅಲ್ಲ. ಅಂಥದ್ದರಲ್ಲಿ ಅಭಿಲಾಷನೊಂದಿಗೆ ಅಷ್ಟು ಸಲಿಗೆ ವಿಶ್ವಾಸ ಇತ್ತು ನಿನಗೆ. ಅವನ ಬಗ್ಗೆ ಮಾತನಾಡುವಾಗ ನಿನ್ನ ಕಣ್ಣಲ್ಲೊಂದು ಮಿಂಚಿರುತ್ತಿತ್ತು. ನೀನು ಅವನನ್ನು ಮನಸಾರೆ ಇಷ್ಟಪಡುತ್ತಿದ್ದೆ. ಹೀಗಿರುವಾಗ ಅಚಾನಕವಾಗಿ ಶಿವಾನಂದನೊಂದಿಗೆ ನಿಶ್ಚಿತಾರ್ಥ? ನಿನ್ನ ಅಕ್ಕ ಮಾಡಿದ ತಪ್ಪಿಗೆ ನೀನು ಬೆಲೆ ತೆರುತ್ತಿದೆಯಾ? ಅದು ಹಾಗಲ್ಲ ಸುಚಿತ್ರ. ಹಾಗೂ ಅಲ್ಲ ಹೀಗೂ ಅಲ್ಲ. ಯಾರಿಗೋಸ್ಕರ ಈ ತ್ಯಾಗ? ಈಗಿನ ಕಾಲದಲ್ಲಿ ಎಲ್ಲರೂ ಅವರಿಗಾಗಿಯೇ ಬಾಳುವುದು. ಬೇರೆಯವರ ಬಗ್ಗೆ ಯೋಚಿಸಬೇಕು ನಿಜ, ಆದರೆ ಈ ಮಟ್ಟಿಗ? ನಿನ್ನ ಅಕ್ಕ ಮಾಡಿದ ಕರ್ಮಕ್ಕೆ ನೀನ್ಯಾಕೆ ಶಿಕ್ಷೆ ಅನುಭವಿಸಬೇಕು? ಈಗ ನಿನ್ನ ಅಕ್ಕನನ್ನೇ ನೋಡು. ಯಾರ ಬಗ್ಗೆಯೂ ಯೋಚಿಸದೆ ತನಗೆ ಯಾವುದು ಸರಿ ಎನಿಸಿತೋ ಒಳ್ಳೆಯದೆನಿಸಿತೋ ಅದನ್ನೇ ಆಯ್ಕೆ ಮಾಡಿಕೊಂಡಳು. ಹೀಗಿರುವಾಗ ನೀನ್ಯಾಕೆ ಹೀಗೆ ಮಾಡಿದೆ ಅರುಂಧತಿ? ಅಕ್ಕ ಇದ್ದದ್ದೇ ಹಾಗೆ ಸುಚಿ. ಅವಳಿಗೆ ತನ್ನ ಸಂತೋಷಕ್ಕಿಂತ ಯಾವುದೂ ಮುಖ್ಯವಾಗಿರಲೇ ಇಲ್ಲ. ಆದರೆ ಎಲ್ಲರೂ ಹಾಗೆ ಯೋಚಿಸಲು ಸಾಧ್ಯ ಇಲ್ಲ ಅಲ್ಲವೇ? ಹಾಗೇನಾದರೂ ಆದರೆ ಸಂಬಂಧಗಳಿಗೆ, ಕುಟುಂಬ ಎಂಬ ಬಂಧಕ್ಕೆ ಏನು ಅರ್ಥ ಹೇಳು? ನಾನಿದ್ದ ಪರಿಸ್ಥಿತಿಯಲ್ಲಿ ಈ ಮದುವೆಗೆ ಒಪ್ಪಿಗೆ ಸೂಚಿಸುವುದು ಅನಿವಾರ್ಯವಾಗಿತ್ತು. ಅಪ್ಪನಿಗೂ ವಯಸ್ಸಾಗಿದೆ, ಮನೆಯ ಪರಿಸ್ಥಿತಿ ಸರಿಯಾಗಿಲ್ಲ. ಇನ್ನು ಅಣ್ಣ, ಅವನಂತೂ ಯಾವುದರ ಬಗ್ಗೆಯೂ ಜವಾಬ್ದಾರಿ ವಹಿಸುವುದಿಲ್ಲ. ಯಾವಾಗ ಬೇರೆ ಮನೆ ಮಾಡಿಕೊಂಡು ಹೋಗುವೆನೋ ದೇವರಿಗೆ ಗೊತ್ತು. ಹೀಗಿರುವಾಗ ಮಾಧವಿಯವರು ಆಡಿದ ಮಾತುಗಳು ಪರೋಕ್ಷವಾಗಿ ನನ್ನ ಮೇಲೆ ಒತ್ತಡವನ್ನೇ ಹೇರಿತ್ತು. ಅವರ ಮೊದಲನೆಯ ಮಗ ದಾಮೋದರ್ ಬಗ್ಗೆ ಎಲ್ಲರಿಗೂ ಗೊತ್ತು. ನಮ್ಮ ಮನೆಯ ಆಸ್ತಿ ಪತ್ರ ಇರುವುದು ಅವರ ಫೈನಾನ್ಸ್ ಕಂಪನಿಯಲ್ಲಿಯೇ. ಆ ಸಂದರ್ಭದಲ್ಲಿ ಶಿವಾನಂದನನ್ನು ಮದುವೆಯಾಗುವ ನಿರ್ಧಾರ ನಾನು ತೆಗೆದುಕೊಳ್ಳಲೇಬೇಕಾಯಿತು. ಇನ್ನು ಅಭಿಲಾಷ್, ಹೌದು, ನಾನವರನ್ನು ಇಷ್ಟಪಟ್ಟಿದ್ದೆ. ಆದರೆ ಎಲ್ಲರಿಗೂ ಅವರು ಇಷ್ಟಪಟ್ಟರವನ್ನೇ ಮದುವೆಯಾಗುವ ಯೋಗ ಇರುವುದಿಲ್ಲ ಅಲ್ಲವೇ? ಹಳೆಯದನ್ನು ಕೆಣಕಿ ಈಗ ಯಾವ ಪ್ರಯೋಜನವೂ ಇಲ್ಲ. ಆ ಮಾತುಗಳನ್ನು ಬಿಟ್ಟು ಬಿಡು.
ಎಂದ ಅರುಂಧತಿಯ ಮಾತುಗಳಿಗೆ ಏನೂ ಹೇಳದೆ ಸುಮ್ಮನಾದಳು ಸುಚಿತ್ರ. ಮರುದಿನ ಅಭಿಲಾಷನೇ ಬಂದು ಅರುಂಧತಿಯಲ್ಲಿ ಆ ಪತ್ರದ ಬಗ್ಗೆ ಮತ್ತೆ ಪ್ರಸ್ತಾಪಿಸಿದ. ಆದರೆ ಎಷ್ಟೇ ಮಾತನಾಡಿದರೂ ಯಾವ ಪ್ರಯೋಜನವೂ ಆಗಿರಲಿಲ್ಲ. ಅದೊಂದು ಅನಾಮಧೇಯ ಪತ್ರ. ಅದನ್ನು ನಂಬುವುದೇ ಇಲ್ಲ ನಂಬದಿರುವುದೇ ಒಂದೂ ತಿಳಿಯಲಿಲ್ಲ ಅರುಂಧತಿಗೆ. ಹೀಗೆ ಚಿಂತೆಯಲ್ಲೇ ಒಂದಿಷ್ಟು ದಿನಗಳು ಕಳೆದಿದ್ದವು. ಅಭಿಲಾಷ್ ಕೂಡ ಈ ರಹಸ್ಯ ಭೇದಿಸಲು ಸಕಲ ರೀತಿಯ ಪ್ರಯತ್ನವನ್ನೂ ಮಾಡಿದ. ಆದರೆ ಎಲ್ಲೂ ಯಾವ ಸುಳಿವೂ ಸಿಕ್ಕಿರಲಿಲ್ಲ. ಹಲೋ ಅರುಂಧತಿ, ನಾನಮ್ಮ ಮಾಧವಿ. ಇವತ್ತು ಸಂಜೆ ನಮ್ಮ ಮನೆಯಲ್ಲಿ ವಿಶೇಷವಾದ ಪೂಜೆ ಇಟ್ಕೊಂಡಿದ್ದೀವಿ. ನೀನು ಬರಲೇಬೇಕು. ಈ ಮನೆ ಸೊಸೆಯಾಗುವವಳು ನೀನು. ನಿನಗೂ ಪೂಜೆಯ ಫಲ, ಆ ದೇವರ ಆಶೀರ್ವಾದ ಎರಡೂ ಸಿಗಬೇಕು ಎಂದು ಹೇಳಲು ಕಾಲ್ ಮಾಡಿದ ಮಾಧವಿಯವರ ಮಾತಿಗೆ ಆಯಿತು ಎಂದಷ್ಟೇ ಉತ್ತರಿಸಿ ಕಾಲ್ ಕಟ್ ಮಾಡಿದಳು ಅರುಂಧತಿ. ಅರುಂಧತಿಯನ್ನು ಪಿಕ್ ಮಾಡಲು ಶಿವಾನಂದನೇ ಅವಳ ಮನೆಯವರೆಗೂ ಬಂದಿದ್ದ. ಮಿಸ್, ನಾನು ಮಾಡಿರುವ ಡ್ರಾಯಿಂಗ್ಸ್ ನಿಮಗೆ ತೋರಿಸಬೇಕು, ಬನ್ನಿ ಎಂದು ಪೂಜೆಯನ್ನು ನೋಡುತ್ತಾ ಕುಳಿತಿದ್ದ ಅರುಂಧತಿಯನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು ರಮ್ಯಾ. ಮೊದಲ ಬಾರಿಗೆ ಶಿವಾನಂದನನ್ನು ರೂಮ್ ಪ್ರವೇಶಿಸಿದ್ದಳು ಅರುಂಧತಿ. ರೂಮಿನ ತುಂಬ ದೀಪಿಕಾಳದ್ದೇ ಫೋಟೋಗಳು. ದೀಪಿಕಾ ಈ ಲೋಕವನ್ನೇ ಅಗಲಿದ ಮೇಲೂ ಶಿವಾನಂದ ಅವಳ ನೆನಪಲ್ಲೇ ಬದುಕಿರುತ್ತವನೇನೋ ಎನ್ನುವಂತೆ ಭಾಸವಾಯಿತು ಅರುಂಧತಿಗೆ. ಹೆಂಡತಿಯನ್ನು ಇಷ್ಟು ಪ್ರೀತಿಸುವವನು ಅವಳು ಬದುಕಿರುವಾಗಲೇ ಇನ್ನೊಂದು ಹೆಣ್ಣಿನ ಸ್ನೇಹವನ್ನು ಬಯಸಲು ಸಾಧ್ಯವೇ? ಹಾಗಾದರೆ ಮೃದುಲಾ ಆ ಪತ್ರ? ಒಂದೂ ಅರ್ಥವಾಗದೆ ಆ ಫೋಟೋಗಳನ್ನೇ ನೋಡುತ್ತಾ ನಿಂತಳು ಅರುಂಧತಿ. ಇಲ್ಲಿ ನೋಡಿ ಮಿಸ್, ನಾನು ಬಿಡಿಸಿದ ಚಿತ್ರ ಎಂದು ಅರುಂಧತಿಯ ಕೈ ಎಳೆದಳು ತೋರಿಸಿದಳು ರಮ್ಯಾ. ವಾವ್ ರಮ್ಯಾ, ತುಂಬ ಚೆನ್ನಾಗಿದೆ, ಲವ್ಲಿ. ಅದರ್ಸ್, ಬರೀ ಚಿತ್ರನೇ ಬಿಡಿಸ್ತಾ ಕೂತಿರ್ತೀಯಾ ಇಲ್ಲ ಹೋಮ್ವರ್ಕ್ ಓದೋದು ಅದು ಮಾಡ್ತೀಯಾ? ಇಲ್ಲ ಮಿಸ್, ನಾನು ಹೋಮ್ವರ್ಕ್ ಮಾಡಿದ್ದೀನಿ, ದಿನ ಓದ್ತೀನಿ ಕೂಡ. ಜಾಣೆ ನೀನು ಎಂದು ರಮ್ಯಾಳ ತಲೆ ಸವರಿದಳು ಅರುಂಧತಿ. ರಮ್ಯಾ, ನಿಂಗೆ ಶಾಲೆಯಲ್ಲಿ ಫೇವರೇಟ್ ಟೀಚರ್ ಯಾರು? ನಾನು ಕೇಳ್ತಾ ಇದ್ದೀನಿ ಅಂತ ಸುಮ್ಮನೆ ನನ್ನ ಹೆಸರೇ ಹೇಳಬಾರ್ದು. ನೀವೇ ಮಿಸ್, ನೀವೇ ನನ್ನ ಫೇವರೇಟ್ ಟೀಚರ್. ಹಾಂ, ಅಭಿಲಾಷ್ ಸರ್ ಕೂಡ. ನೀವಾದರೂ ಕೆಲವು ಸಲ ಬೈತೀರಾ, ಆದರೆ ಅಭಿಲಾಷ್ ಸರ್ ಬೈಯೋದೂ ಇಲ್ಲ, ಯಾವಾಗಲೂ ನಗ್ತಾನೇ ಹೇಳಿಕೊಡ್ತಾರೆ ಎಂದಳು ರಮ್ಯಾ. ಅಲ್ಲಿಯವರೆಗೆ ಗೆಲುವಿನಲ್ಲಿದ್ದ ಅರುಂಧತಿಯ ಮನಸ್ಸು ಅಭಿಲಾಷನ ಹೆಸರು ಕೇಳುತ್ತಲೇ ಮುದುಡಿ ಹೋಯಿತು. ಕೆಲವು ನೆನಪುಗಳೇ ಹಾಗೆ, ಬೇಡವೆಂದರೂ ಬಿಟ್ಟು ಬಿಡದೆ ಕಾಡುವವು ಎಂದುಕೊಂಡಳು. ರಮ್ಯಾಳ ಸ್ಟಡಿ ಟೇಬಲ್ನ ಮೇಲೊಂದು ಕಣ್ಣಾಡಿಸಿದಳು ಅರುಂಧತಿ. ಒಂದಿಷ್ಟು ಹಳೆಯ ಪುಸ್ತಕಗಳು, ರಿಜಿಸ್ಟರ್ಗಳಿದ್ದವು. ರಮ್ಯಾ ತನ್ನ ಗಣಿತ ಸಮಸ್ಯೆಗಳನ್ನು ಬಿಡಿಸಲು ರಫ್ ವರ್ಕಿಗಾಗಿ ಅವುಗಳನ್ನು ಉಪಯೋಗಿಸುತ್ತಿದ್ದಳು. ಆದರೆ ಅದರಲ್ಲಿದ್ದ ಕೆಲವು ಹಳೆಯ ಡ್ರಾಫ್ಟ್ಸ್, ಎಸ್ಟೇಟ್ ವ್ಯವಹಾರಕ್ಕೆ ಸಂಬಂಧಿಸಿದ ಕೆಲವು ಹಾಳೆಗಳನ್ನು ನೋಡಿದಳು ಅರುಂಧತಿ. ಅದೇ ಕೈಬರಹ, ಅಂದು ಬಂದ ಆ ಅನಾಮಿಕ ಪತ್ರದಲ್ಲಿದ್ದ ಕೈಬರಹವೇ. ಕೆಲವು ಹಾಳೆಗಳ ಕೆಳಗೆ ಮೃದುಳಾಳ ಶ್ರೀವತ್ಸ ಎಂಬ ಹೆಸರೂ ಇತ್ತು. ತನ್ನ ವ್ಯಾನಿಟಿ ಬ್ಯಾಗಿನಲ್ಲೇ ಇದ್ದ ಆ ಲೆಟರನ್ನು ತೆಗೆದು ನೋಡಿದಳು ಅರುಂಧತಿ. ಹೌದು, ಅದೇ ಕೈಬರಹ. ಹಾಗಾದರೆ ಈ ಪತ್ರವನ್ನು ಮೃದುಳಾಲೇ ಬರೆದದ್ದೇ? ಅದರಲ್ಲಿರುವುದು ಸತ್ಯವೇ? ಯೋಚಿಸಲಾರಂಭಿಸಿದಳು ಅರುಂಧತಿ. ಅದೇ ಹೊತ್ತಿಗೆ ರಮ್ಯಾಳನ್ನು ಹುಡುಕುತ್ತಾ ಶಿವಾನಂದ್ ಕೂಡ ರೂಮಿಗೆ ಬಂದ.
ರಮ್ಯಾ, ನೀನು ಇಲ್ಲಿದ್ಯಾ? ಅಲ್ಲಿ ಕೆಳಗೆ ಪೂಜೆ ಎಂದು ಹೇಳುತ್ತಾ ಬಂದವನು ಅರುಂಧತಿಯನ್ನು ರೂಮಿನಲ್ಲಿ ನೋಡಿ ಸುಮ್ಮನಾದ. ಲೆಟರನ್ನು ತನ್ನ ಬ್ಯಾಗಿನೊಳಗೆ ತುರುಕಿಸಿದಳು ಅರುಂಧತಿ. ಅದು ರಮ್ಯಾ ಅವಳು ಮಾಡಿದ ಡ್ರಾಯಿಂಗ್ ತೋರಿಸ್ತೀನಿ ಎಂದು ಇಲ್ಲಿಗೆ ಕರೆದುಕೊಂಡು ಬಂದಳು ಎಂದಳು. ಶಿವಾನಂದ್ ಏನೂ ಮಾತನಾಡಲಿಲ್ಲ. ಇಲ್ಲಿ ಹೀಗೆ ಅರುಂಧತಿಯನ್ನು ನಿರೀಕ್ಷಿಸಿರಲಿಲ್ಲ ಅವನು. ಈ ರೂಮಿನ ತುಂಬ ದೀಪಿಕಾಳ ಫೋಟೋಗಳೇ ಇವೆ. ಅವಳ ನೆನಪುಗಳಿನ್ನೂ ಅಚ್ಚಳಿಯದಂತೆ ಉಳಿದಿದೆ ಎನ್ನುವ ಪ್ರತೀಕವಾಗಿ ಇದನ್ನೆಲ್ಲ ನೋಡಿ ಅರುಂಧತಿ ಏನೆಂದುಕೊಂಡಳೋ ಏನೋ ಎನ್ನಿಸಿತು ಶಿವಾನಂದನಿಗೆ. ಬಾ ರಮ್ಯಾ, ಕೆಳಗೆ ಪೂಜೆಗೆ ಹೋಗೋಣ ಎಂದು ರಮ್ಯಾಳ ಕೈ ಹಿಡಿದು ರೂಮಿನಿಂದ ಹೊರ ನಡೆದಳು ಅರುಂಧತಿ. ನೀನು ಬಂದದ್ದು ಬಹಳ ಖುಷಿಯಾಯಿತು ಅರುಂಧತಿ. ಇನ್ನು ಮುಂದೆ ಹೇಗೋ ಈ ಮನೆ, ಇಲ್ಲಿನ ಜವಾಬ್ದಾರಿಗಳು ಎಲ್ಲವೂ ನಿನ್ನದೇ. ಶಿವಾನಂದನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತಾನೆ ಎಂದ ಮಾಧವಿಯವರ ಮಾತಿಗೆ ತಲೆಯಾಡಿಸಿದಳು ಅರುಂಧತಿ. ಕಾರಿನಲ್ಲಿ ಹೋಗುವಾಗ ಮೃದುಳಾ ಬರೆದ ಪತ್ರದ ಬಗ್ಗೆ ಶಿವಾನಂದ್ ಬಳಿ ಹೇಳಲೆ ಎಂದು ಸಾಕಷ್ಟು ಸಲ ಯೋಚಿಸಿದಳು ಅರುಂಧತಿ. ಆದರೆ ಅದೇಕೋ ಏನೂ ಹೇಳದೆ ಸುಮ್ಮನಾದಳು. ಶಿವಾನಂದ್, ಇಲ್ಲೇ ಇಳಿಸಿ ಸಾಕು, ನನಗೆ ಇಲ್ಲಿ ಸ್ವಲ್ಪ ಕೆಲಸವಿದೆ, ಮುಗಿಸಿಕೊಂಡು ಮನೆಗೆ ನಡೆದುಕೊಂಡೇ ಹೋಗುತ್ತೇನೆ ಎಂದಳು ಅರುಂಧತಿ. ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ, ನೀವು ಕೆಲಸ ಮುಗಿಸಿಕೊಂಡು ಬನ್ನಿ, ಆಮೇಲೆ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಎಂದ ಶಿವಾನಂದ್. ಇಲ್ಲ ಬೇಡ, ನೀವು ಹೋಗಿ ಎಂದು ಕಾರಿನಿಂದ ಇಳಿದಳು ಅರುಂಧತಿ. ಶಿವಾನಂದ್ ಏನೂ ಹೇಳದೆ ತನ್ನ ಮನೆಯೆಡೆಗೆ ಕಾರ್ ತಿರುಗಿಸಿದ. ತನ್ನ ಮನೆ ಕಡೆಗೆ ಸಾಗುತ್ತಿದ್ದ ಅರುಂಧತಿಗೆ ದಾರಿಯಲ್ಲಿ ಅಭಿಲಾಷ್ ಸಿಕ್ಕಿದ್ದ. ಹಾಯ್ ಅರುಂಧತಿ. ಹಾಯ್ ಅಭಿಲಾಷ್, ನೀವೇನು ಇಲ್ಲಿ? ನಿಮಗೆ ವಿಷಯ ಗೊತ್ತಿಲ್ವಾ? ಇವತ್ತು ಮಾರ್ಕೆಟಿನಲ್ಲಿ ಗೋಲ್ಡ್ ಬಿಸ್ಕೆಟ್ ಕೊಡ್ತಾ ಇದ್ದಾರೆ, ಅದು ಫ್ರೀಯಾಗಿ. ನಾನೊಂದೆರಡು ಕೆಜಿ ತೆಗೆದುಕೊಂಡು ಬಂದೆ. ಹಾಂ, ಮತ್ತೇನ್ರಿ, ಕೈಯಲ್ಲಿ ಹಾಲಿನ ಪ್ಯಾಕೆಟ್, ತರಕಾರಿ, ಸೊಪ್ಪು ಎಲ್ಲ ನೋಡಿಯೂ ಹೀಗೆ ಕೇಳುತ್ತಿದ್ದೀರಲ್ಲ, ಮಾರ್ಕೆಟಿಗೆ ಇನ್ಯಾಕೆ ಬರ್ತಾರೆ? ನೀವೊಳ್ಳೆ, ನಮ್ಮಮ್ಮ ಮನೆಯಲ್ಲಿಲ್ಲ, ಅಕ್ಕನ ಮನೆಗೆ ಹೋಗಿದ್ದಾರೆ. ಅಡುಗೆ ಕೆಲಸ ಎಲ್ಲ ನಂದೆ. ಅಭಿಲಾಷನ ಮಾತಿಗೆ ಏನೂ ಪ್ರತಿಕ್ರಿಯಿಸದೆ ಸುಮ್ಮನೆ ನಡೆದುಕೊಂಡು ಹೋಗುತ್ತಿದ್ದಳು ಅರುಂಧತಿ. ಹೇಗಿದ್ದವಳು ಹೇಗಾದಳು? ನನ್ನ ಪ್ರತಿ ಮಾತಿಗೂ ಸ್ಪಂದಿಸುತ್ತಿದ್ದಳು, ನಗುತ್ತಿದ್ದಳು. ಆದರೆ ಈಗ ಯಾವಾಗಲೂ ಅದ್ಯಾವುದೋ ಚಿಂತೆಯಲ್ಲೇ ಮುಳುಗಿರುತ್ತಾಳೆ ಎಂದುಕೊಂಡ ಅಭಿಲಾಷನ ಮನಸ್ಸಿಗೂ ಹಿಂಸೆ ಎನಿಸಿತು. ಅರುಂಧತಿ ಅಭಿಲಾಷ್ ನಡೆದುಕೊಂಡು ಹೋಗುತ್ತಿದ್ದ ದಾರಿಗೆ ಅಡ್ಡವಾಗಿ ಬಂದು ಕಾರು ನಿಂತಿತು. ಅಲ್ಲಿಂದೊಬ್ಬಳು ಹುಡುಗಿ ಕೆಳಗಿಳಿದಳು. ತಲೆಗೆ ಮುಖಕ್ಕೆ ಶಾಲೊಂದನ್ನು ಹೊದ್ದಿದ್ದಳು. ಅರುಂಧತಿ ನೀವೇ ಅಲ್ವಾ ಎಂದು ಕೇಳಿದಳು. ಹೌದು, ನೀವು? ನಾನು ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕು, ತುಂಬ ಮುಖ್ಯವಾದ ವಿಷಯ, ಹಾಗೆ ಪರ್ಸನಲ್ ಕೂಡ. ಬನ್ನಿ ನನ್ನೊಂದಿಗೆ. ಯಾರು ನೀವು? ನನ್ನ ಹತ್ತಿರ ಏನು ಮಾತನಾಡಬೇಕು? ಏನೂ ಗೊತ್ತಿಲ್ಲದೆ ನಾನು ಹೀಗೆ ನಿಮ್ಮೊಂದಿಗೆ ಬರಲಿ? ನಾನು ನಿಮಗೆ ಗೊತ್ತಿಲ್ಲ ಸರಿ, ಆದರೆ ಶಿವಾನಂದ ಆದರೂ ಗೊತ್ತಲ್ವಾ? ಬನ್ನಿ ನನ್ನೊಂದಿಗೆ, ಮುಖ್ಯವಾದ ವಿಷಯವೊಂದರ ಬಗ್ಗೆ ಮಾತನಾಡಬೇಕು. ಇಲ್ಲಿ ದಾರಿಯಲ್ಲಿ ಏನನ್ನೂ ನಾನು ಹೇಳಲಾರೆ. ಶಿವಾನಂದ ಹೆಸರು ಕೇಳಿ ಅರುಂಧತಿ ಅಭಿಲಾಷ್ ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಕಣ್ಣ ಸನ್ನೆಯಲ್ಲಿಯೇ ಹೋಗೋಣ ಎಂದ ಅಭಿಲಾಷ್. ಸರಿ ಬರ್ತೀವಿ ಎಂದಳು ಅರುಂಧತಿ. ನೀವೊಬ್ಬರೇ ಬನ್ನಿ, ಹೇಳಿದ್ನಲ್ಲ ಪರ್ಸನಲ್ ವಿಷಯ ಅಂತ. ಇವರು ನನಗೆ ತುಂಬ ಬೇಕಾದವರು, ಇವರು ನನ್ನೊಂದಿಗೆ ಬರುತ್ತಾರೆ, ಹಾಗಾದರೆ ಮಾತ್ರ ನಾನು ಬರುತ್ತೇನೆ ಎಂದು ಹೇಳಿದ ಅರುಂಧತಿಯನ್ನು ನೋಡಿದ ಅಭಿಲಾಷ್. ನಾ ಹಾಗೆ ಹೇಳಬಾರದಿತ್ತೆ ಎಂದು ನಾಲಿಗೆ ಕಚ್ಚಿಕೊಂಡಳು ಅರುಂಧತಿ. ಸರಿ ಎಂದು ಕಾರ್ ಹತ್ತಿ ಕೂತಳು ಆ ಹುಡುಗಿ. ಇವಳು ಯಾರು? ಇವಳ ಜೊತೆಗೆ ಹೋಗುವುದು ಸೇಫಾ? ಬೇಡ ಅನಿಸುತ್ತೆ, ಬರಲ್ಲ ಅಂತ ಹೇಳಲ್ಲ ಎಂದು ಅಭಿಲಾಷನ ಬಳಿ ಪಿಸುಗುಟ್ಟಿದಳು ಅರುಂಧತಿ. ನಾನು ಬರ್ತಾ ಇದ್ದೀನಲ್ಲ, ನೋಡೋಣ ಎಂದ ಅಭಿಲಾಷ್. ಇಬ್ಬರು ಕಾರ್ ಹತ್ತಿದರು. ಇಬ್ಬರ ಮನಸ್ಸಲ್ಲೂ ಅವಳು ಯಾರೆನ್ನುವ ಬಗ್ಗೆ ಇದ್ದ ಅನುಮಾನ ಒಂದೇ. ಕಾರ್ ಹಳೆಯ ದೇವಾಲಯವೊಂದರ ಬಳಿ ಹೋಗಿ ನಿಂತಿತು.